Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರತಿಯೊಂದು ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡಿ ಆಸನ ಸೇರಿದಂತೆ ಇತರ ಮೂಲಭೂತ ಸೌಲಭ್ಯಗಳ ಲಭ್ಯತೆ ಬಗ್ಗೆ ಪರಿಶೀಲಿಸುವುದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕರ್ತವ್ಯ ಮತ್ತು ಜವಾಬ್ದಾರಿ. ಆದರೆ ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಮ್ಮ ಕರ್ತವ್ಯದಲ್ಲಿ ಲೋಪ ಎಸಗಿರುವುದನ್ನು ಚಕ್ರವರ್ತಿ ನ್ಯೂಸ್ ಬಹಿರಂಗಪಡಿಸಿದೆ.
ಇವರೆಲ್ಲ ಸೆಂಟರ್ಗಳಿಗೆ ವಿಸಿಟ್ ಮಾಡಿದಿರಾ? CCTV on ಇರೋದು ಅದನ್ನೆಲ್ಲ ಪರೀಕ್ಷೆ ಮಾಡಿದ್ರ?
ಎಲ್ಲ ದೃಢೀಕರಣ ತೊಗೊಂಡ್ರಿ ಚೀಫ್ ಅವ್ರು ಹೇಳಿವಿ.
ನೀವು ವಿಸಿಟ್ ಮಾಡಿದಿರಾ?
ನಾನು ಕೆಲವೊಂದಷ್ಟು
ಸುತ್ತೋಲೆಯಲ್ಲಿ ಬಿಇಓ ವಿಸಿಟ್ ಮಾಡಬೇಕು ಅಂತ, ಸುತ್ತೋಲೆಯಲ್ಲಿ ಬಿಇಓ ವಿಸಿಟ್ ಮಾಡಬೇಕು ಅಂತ ಅಂತ.
ಹೌದು, ಟೈಮ್ ಇಲ್ಲ, ನಾವು ಮಾಡಿವಿ ಎಲ್ಲ. ಹೌದು, ಟೈಮ್ ಇಲ್ಲ, ನಾವು ಮಾಡಿವಿ ಎಲ್ಲ. ಹೌದು, ಟೈಮ್ ಇಲ್ಲ, ನಾವು ಮಾಡಿವಿ ಎಲ್ಲ.
ಮುದ್ದೇಬಿಹಾಳ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಪರೀಕ್ಷೆಯ ಪೂರ್ವಭಾವಿ ಸಭೆಯಲ್ಲಿ ಪರೀಕ್ಷಾ ಕೇಂದ್ರಗಳಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದೀರಾ ಎಂಬ ಚಕ್ರವರ್ತಿ ನ್ಯೂಸ್ನ ಪ್ರಶ್ನೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಗಿ ಅವರು ಪರಿಶೀಲನೆ ನಡೆಸಿಲ್ಲ, ಪರಿಶೀಲನೆ ನಡೆಸಲು ಸಮಯ ಇರಲಿಲ್ಲ ಎಂದು ಉತ್ತರಿಸಿ ತಮ್ಮ ಕರ್ತವ್ಯದಲ್ಲಿ ಲೋಪ ಎಸಗಿರುವ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಅಲ್ಲದೆ ಕೊಠಡಿಯ ಮೇಲ್ವಿಚಾರಕರ ನೇಮಕದಲ್ಲಿ ಅಕ್ರಮಗಳಾದ ಬಗ್ಗೆ ದೂರುಗಳು ಕೇಳಿಬಂದ ಹಿನ್ನೆಲೆ ಪರಿಶೀಲಿಸಲು ಮೇಲ್ವಿಚಾರಕರ ನೇಮಕದ ಪಟ್ಟಿ ಕೇಳಿದರೆ ಸ್ಪಷ್ಟವಾಗಿ ನೀಡುವುದಿಲ್ಲ ಎಂದು ಉತ್ತರಿಸಿದ್ದಾರೆ. ಮತ್ತು ನಾಳೆಯೇ ಪರೀಕ್ಷೆಗಳು ಇರುವಾಗ ಇಂದು ಪೂರ್ವಭಾವಿ ಸಭೆ ನಡೆಸುವುದು ಎಷ್ಟು ಸೂಕ್ತ ಎಂಬ ಪ್ರಶ್ನೆಗೆ ಯಾವುದೇ ಉತ್ತರ ನೀಡದೆ ತಮ್ಮ ಅಧಿಕಾರವನ್ನು ಸರಿಯಾಗಿ ನಿಭಾಯಿಸದೇ ಇರುವುದು ಕಂಡುಬಂದಿದೆ. ಕೊಠಡಿಯ ಮೇಲ್ವಿಚಾರಕರನ್ನ ಆಯ್ಕೆ ಮಾಡುವಾಗ ಒಬ್ಬ ಶಿಕ್ಷಕರನ್ನು 2-3 ಕೇಂದ್ರಗಳಿಗೆ ನಿಯೋಜಿಸಲಾಗಿದೆ. ಅಲ್ಲದೆ ಕೆಲವೆಡೆ ಅದೇ ಶಾಲೆಯ ಶಿಕ್ಷಕರನ್ನ ಮುಖ್ಯ ಅಧೀಕ್ಷಕರ ಜವಾಬ್ದಾರಿ ನೀಡಿದ್ದಾರೆ. ಹೀಗೆ ಹಲವಾರು ದೂರುಗಳು ಕೇಳಿಬಂದಿವೆ. ಪರೀಕ್ಷಾ ಪಾವಿತ್ರ್ಯವನ್ನ ಕಾಪಾಡಲು ಹಿರಿಯ ಅಧಿಕಾರಿಗಳು ಶ್ರಮಿಸುತ್ತಿದ್ದರೆ ಇಲ್ಲಿ ನಿಯಮಗಳನ್ನ ಗಾಳಿಗೆ ತೂರಲಾಗಿದ್ದು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಯಾವ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕಾಗಿದೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Sir, SLC ಪರೀಕ್ಷೆ ಸೂಪರ್ವೈಸರ್ಗಳ ಲಿಸ್ಟ್ ಬೇಕಾಗಿತ್ತು.
ಸೂಪರ್ವೈಸ್ ಲಿಸ್ಟ್ ನಾವೆಲ್ಲ ಚೀಫ್ ಅವ್ರಿಗೆ ಕೊಟ್ಟಿವಿ ಸರ್, ಮುಖ್ಯ ಅಧಿಕಾರಿ.
ಹೆಂಗೆ ಕೊಟ್ರಿ ಸರ್? ಅವಾಗಿಂದ ಅವಾಗ ಅವ್ರ ಸೂಪರ್ವೈಸರ್ ನಿಮ್ಮ ನಿಮ್ಮ ಸ್ಕೂಲ್ಗಳು ಇಂಥವ್ರು ಬರ್ತಾರಂತ ಕೊಟ್ಬಿಡ್ತೀರಿ.
ಹೌದು, ಹಿಂದಿಂಥವ್ರು ಇಂಥ ಸೆಂಟ್ರಿಗೆ ಹೋಗಿ ಕರ್ತವ್ಯ ನಿರ್ವಹಿಸ್ರಿ ಅಂತ ಕೊಟ್ಟಿರ್ತೀವಿ.
ಈ ನಾಳೆ ಅಲ್ಲಿ ಏನಾರ ಅವ್ಯವಹಾರ ಆಯಿತು, ಅವ್ರ ಮ್ಯಾಗ ಆ್ಯಕ್ಷನ್ ಮಾಡ್ಬೇಕಂದ್ರೆ ನಿಮ್ಗೆ ಆಫೀಸ್ನೊಳಗೆ ಒಂದು ಕಾಪಿ ಇರಬೇಕಲ್ಲ.
ಇರ್ತೈತೆ ಆಫೀಸಲ್ಲಿ ನೋಡ್ಬೇಕು, ಅದನ್ನ ಓಸಿ ಇರ್ತದ.
ಹಾಂ, ಮತ್ತೊಂದು ಕಾಪಿ ಕೊಡಕ್ಕೆ ಹೇಳ್ರಲ್ಲ ಮಾಧ್ಯಮದವ್ರಿಗೆ, ಅಲ್ಲಿ ಏನಾಗ್ಯದಂತ
ಇಲ್ಲ ಇಲ್ಲ, ಕೊಡಕ್ಕೆ ಆಗೋದಿಲ್ಲ ಸರ್ ಇದನ್ನ.
ಮಾಧ್ಯಮದವ್ರಿಗೆ ಕೊಡಕ್ಕೆ ಬರಲ್ಲರಿ. ಅಂದ್ರೆ ಏನಂತಾರ ಅವ್ರು, ಏನು ಕೊಠಡಿ ಮೇಲ್ವಿಚಾರಕರ ನೇಮಕದಲ್ಲಿ ಹಿಂದೆ ಡೌಡಿಗೆಯಲ್ಲಿ ಒಂದು ಗೊಂದಲ ಆಗಿತ್ತು, ಅಂಥದೇ ಗೊಂದಲನು ಈ ಸಲನೂ ಆಗ್ಯದ ಅಂತೇಳಿ ನಮ್ಗೆ ಕೆಲವೊಂದಿಷ್ಟು ಮಂದಿ ದೂರು ಕೊಟ್ಟಾರ.
ಹ್ಞೂ ಹ್ಞೂ ಏನು ಗೊಂದಲಿಲ್ಲ ನಾವು.
ಒಬ್ರೊಬ್ರನ್ನ 4-5 ಸೆಂಟರ್ಗಳಿಗೆ ಅಪಾಯಿಂಟ್ ಮಾಡ್ಯಾರ, ಒಬ್ಬರೇ ಶಿಕ್ಷಕರ ಅಲ್ಲೆಲ್ಲ 4-5ಕ್ಕೂ ಹೆಂಗ್ ಮಾಡ್ಬೋದು ಅನ್ನೋದು ನಮ್ಮ ಪ್ರಶ್ನೆ.
ಹ್ಞೂ ಒಬ್ಬರೇ ನೋಡಲ್ ಆಫೀಸರ್ ಇರೋದ್ರಿಂದ ಏನೋ ಮಿಸ್ಟೇಕ್ ಆಗಿರ್ಬೋದು, ಸರಿ ಮಾಡ್ತಾ ಹೇಳಿ ಮೀಟಿಂಗ್ ಮಾಡಿ ಹೇಳಿ ನಾವು.
ಯಾವತ್ತು ಸರಿ ಮಾಡೋ ಸರ್? ಇವತ್ತು ಎಷ್ಟು ತಾರೀಕು?
ಇವತ್ತು ಮಾಡಿಕೊಟ್ಟಿವಿ, ಎಲ್ಲ ಸರಿ ಮಾಡಿಕೊಟ್ಟಿವಿ.
ಇವತ್ತು ಎಷ್ಟು ಸರ್ ತಾರೀಕು? ಇವತ್ತು ನಾಳೆ 21, ನಾಳೆ ಪರೀಕ್ಷೆ ಶುರು ಅಲ್ವಾ?
ಇವತ್ತು 20. ಹೌದು, ಇವತ್ತು ಮಾಡಿಕೊಟ್ಟಿವ್ರಿ. ಎಲ್ಲ ಅರೇಂಜ್ಮೆಂಟ್ ಇವತ್ತು ಮೀಟಿಂಗ್ ಅದೇ ಮಾಡಿದ್ವಿ ನಾವು.
ಹಾಂ,
ಅದೆಲ್ಲ ಸರಿ ಮಾಡಿಕೊಟ್ಟಿವ್ರಿ. ಎಲ್ಲ ಪರೀಕ್ಷೆ ಸುತ್ತದೊಳಗೆ ನಡೆಯುವಂತ ಕ್ರಮ ಕೈಗೊಂಡಿವಿ.
ಅದೊಂದು ಮಾಧ್ಯಮಕ್ಕೆ ಒಂದು ಮಾಹಿತಿ ಕೊಡ್ಬೋದಾಗಿತ್ತಲ್ಲ, ಯಾಕೆ ಬೇಡಂತ್ರಿ? ಈ ತಪ್ಪು ಮಾಡಿದವ್ರಿಗೆ ಮೇಲೆ ಏನಾದರೂ ಆ್ಯಕ್ಷನ್ ಮಾಡಿದ್ದೀರಾ?
ಏನು ತಪ್ಪು ಮಾಡ್ತಾರೆ?
ಅದೇ ಈಗ ಸೂಪರ್ವೈಸರ್ಗಳ ನೇಮಕದಲ್ಲಿ ಒಂದು ಸ್ವಲ್ಪ ಅವ್ಯವಹಾರ ಆಯ್ತಲ್ಲ,
ಏನು ನಾವು ಯಾವ ಐತ್ರಿ?
ಅದೇ ಇಬ್ರು 2-3 ಸೆಂಟರ್ಗಳಿಗೇನು ಅಪಾಯಿಂಟ್ ಮಾಡಿದ್ರಲ್ಲ, ಇವಾಗ ಮಾಡಿದ್ರಲ್ಲ ಈ ಪರೀಕ್ಷೆಯಲ್ಲಿ ನೀವು ಸರಿ ಮಾಡಿದೀನಿ ಅಂತ ಹೇಳಿದ್ರಲ್ಲ ಇವಾಗ,
ಯಾವಾಗ ರೀ? ಅಲ್ಲ, ಈ ಪರೀಕ್ಷೆ ನಮ್ಮ ಗಮನಕ್ಕೇನು ಬಂದಿಲ್ಲ, 2 3 ಆಗಿದ್ವು.
ಮತ್ತೆ ಇನ್ನಾಗಿ ನೀವು ಸರಿ ಮಾಡಿದೀನಿ ಅಂದ್ರೆ ಏನೋ ತಪ್ಪು ತಡೆಗಳಾಗಿರ್ತಾವ ಸರ್.
ಇಲ್ಲ, ಇದ್ರು ಮತ್ತೆ ನೋಡಿರ್ತಾರ, ಮಾಡ್ತಾರೆ, ಏನಾರ ಎಷ್ಟು ಸರಿ ಮಾಡಿಕೊಟ್ಟಿವಿ ನಾವು.
ನಾವು ಲಿಸ್ಟ್ ಹೊರಗೆ ಹೋಗ್ಕಿಂತ ಮುಂಚೆನೇ ಸರಿ
ಹಾಕಿನ ಅಂತ ಹೇಳಿದ್ರು ಎಲ್ಲರೊಳಗೆ ಶಿಕ್ಷಕರುಗಳಿಗೆ ಕೊಟ್ಬಿಟ್ಟಿವಿ ಅಂತ ಹೇಳಿದ್ರು, ನೀವು
ಏ
ಇವತ್ತೇ ಬೆಳಗ್ಗೆ ಕೊಟ್ಟಿವಿ ಸರ್.
ಕೇಳಿದ್ರೆ ಕೊಟ್ಬಿಟ್ಟಿನಿ ಅಂತ ಹೇಳಿದ್ರು. ಇವತ್ತು ಬೆಳಿ ಕೊಟ್ರಿ.
ಎರಡು ಸ್ಕೂಲ್ಸ್ಗಳಿಗೆ ಏನೋ ಮಿಸ್ ಇದನ್ನಾಗಿ ಅದನ್ನ ಟೀಚರ್ಸ್ ಆ ಕಡೆ ಈ ಕಡೆ ಆಗಿ ಒಂದಿಬ್ರು ಟೀಚರ್ಸ್ ಸರ್ ಅಷ್ಟೇ ರೀ.
ಎಷ್ಟು ಎಷ್ಟು ಟೀಚರ್ಗಳಾಗಿದ್ರಿ ಹಂಗ?
ಅದೆಲ್ಲ ಇವತ್ತು ಸರಿಪಡಿಸಿ ಸರ್.
ಹಾಂ, ಅವ್ರೇನು ಪ್ರೈವೇಟ್ನವ್ರು ಬಂದಿದ್ರ ಏನು ಹೆಂಗೆ ಬಂದಿದ್ರ ಅವ್ರು?
ಪ್ರೈವೇಟ್ದವ್ರಿಗೆ ಯಾರಿಗೆ ತೊಗೊಳಿಕ್ಕೆ ಅವಕಾಶ ಇಲ್ಲ ರೀ, ಗೌರ್ಮೆಂಟ್ ಮತ್ತು ಏಡೆಡ್ ಸ್ಕೂಲ್ದವ್ರಿಗೆ ಸರಿ.
ಮತ್ತೆ ಹೆಂಗೆ ಬಂದಿದ್ರು ಅವ್ರು?
ಒಬ್ಬರೇ 19 ಸೆಂಟರ್ಗಳ ಲಿಸ್ಟ್ ಮಾಡ್ಬೇಕಂತಂದ್ರೆ ಅದು ಒಂದು ಕ್ಲಸ್ಟರ್ನಿಂದ ಒಬ್ರು ಟೀಚರ್ಗೆ ಇನ್ನೊಂದು ಸ್ಕೂಲಿಗೆ ಏನಪ್ಪ ಇದಕ್ಕೆ ಇದನ್ನಾಗಿರ್ತದೆ ಸರ್. ಅದನ್ನೆಲ್ಲ ಸರಿಪಡಿಸಿ ಇವತ್ತೇನಪ್ಪ ಅಂದ್ರೆ ಅದನ್ನ ಚೀಫ್ಗಳಿಗೆ ಮುಟ್ಸಿ ಸರ್.
ಇವತ್ತು ಮುಟ್ಸಿದ್ರಿ.
ಇವತ್ತು ಬೆಳಗ್ಗೆ ಏನಪ್ಪಾ ಅಂದ್ರೆ ಮೀಟಿಂಗ್ ಮಾಡಿ ಅವ್ರಿಗೆ.
ಅದ್ರೊಂದು ಕಾಪಿ ನಿಮ್ಮ ಹತ್ರ ಇರುತ್ತಾ, ಮಾಧ್ಯಮ ಕೊಡಕ್ಕೆ ಏನು ಕಷ್ಟ ಅಂತ ನೀವು ಸರ್ ಮೇಲೆ ನೀವು ಹಾಕ್ತಾರೆ, ನಿಮ್ಮ ಮೇಲೆ ಸರ್ ಹಾಕ್ತಾರೆ. ಯಾಕೆ ಸರ್ ಮಾಧ್ಯಮಕ್ಕೆ ಒಂದು ಮಾಹಿತಿ ಕೊಟ್ಟರೆ ನೆಕ್ಸ್ಟ್ ಟೈಮ್ ಈ ಥರ ಮಾಡದೇ ಇರೋ ಥರ ನಾವು ತಡಿಬೋದಾಗಿತ್ತಲ್ವಾ? ಒಂದು ಸುದ್ದಿ ಆದರೆ ನೆಕ್ಸ್ಟ್ ಟೈಮ್ ಈ ಥರ ಆಗೋದಿಲ್ಲ, ಅಲರ್ಟ್ ಆಗ್ತಾರೆ, ಹೌದಲ್ವಾ? ಕೊಡಕ್ಕೆ ಹೇಳಿ ನಿಮ್ಮ ಇವ್ರಿಗೆ ಸರ್. ಇವರೆಲ್ಲ ಸೆಂಟರ್ಗಳಿಗೆ ವಿಸಿಟ್ ಮಾಡಿದ್ದೀರಾ? CCTV on ಇರೋದು ಅದನ್ನೆಲ್ಲ ಪರೀಕ್ಷೆ ಮಾಡಿದ್ರ?
ಎಲ್ಲ ದೃಢೀಕರಣ ತೊಗೊಂಡ್ರೆ ಚೀಫ್ ಅವ್ರು ಹೇಳಿವಿ.
ನೀವು ವಿಸಿಟ್ ಮಾಡಿದ್ದೀರಾ?
ನಾನು ಕೆಲವೊಂದು ಅಷ್ಟೇ ವಿಸಿಟ್ ಮಾಡೀನಿ.
ಸುತ್ತೋಲೆಯಲ್ಲಿ BEO visit ಮಾಡಬೇಕು ಅಂತ
ಹೌದು, ಟೈಮ್ ಇಲ್ಲ, ನಾವು ಮಾಡೀವಿ ಎಲ್ಲ ಕಡೆ.
ಸರ ಇದನ್ನ ಪಾಯಿಂಟ್ ಮಾಡ್ಕೋರಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.